ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದಂತ ವಿಡಿಯೋದಲ್ಲಿ ಜೀವಗಳು ಒಂದು ಸಾರಿ ಈ ದೇಹಕ್ಕೆ ಜನ್ಮವನ್ನು ಕೊಟ್ಟಂತ ತಂದೆ ತಾಯಿಗಳಿಗೆ ವಶವಾಗ್ತಾರೆ. ಮನುಷ್ಯ ಅಂದ್ರೆ ಮನುಷ್ಯ ಜೀವ ಮತ್ತೊಂದು ಸಾರಿ ದೈವಶಕ್ತಿಗೆ ವಶವಾಗ್ತಾರೆ. ಯಾಕೆ ಈ ರೀತಿಯಾಗಿ ನಡೆಯುತ್ತೆ? ಈ ದೇಹವನ್ನು ಕೊಟ್ಟಂತ ತಂದೆ ತಾಯಿಗಳಿಂದ ದೂರ ಆದರೆ, ದೈವಕ್ಕೆ ವಶವಾದರೆ ದೇಹ ಕೊಟ್ಟ ತಂದೆ ತಾಯಿಗಳಿಗೆ ನೋವಾಗುತ್ತೆ. ಆತ್ಮಕ್ಕೆ ಜನ್ಮವನ್ನು ಕೊಟ್ಟಂತಹ ಆತ್ಮದ ತಂದೆ ತಾಯಿಗಳಿಂದ ದೂರ ಆದರೆ ಆ ಆತ್ಮದ ತಂದೆ ತಾಯಿಗಳಿಗೆ ನೋವಾಗುತ್ತೆ. ಹೀಗಿದ ಮೇಲೆ ಈ ಜೀವ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಬದಲಾದ್ರೆ ಏನು ಸ್ಥಿತಿ ಆಗುತ್ತೆ, ಹೇಗಿರುತ್ತೆ ಅನ್ನೋದನ್ನ ವಿಡಿಯೋದಲ್ಲಿ ನೋಡೋಣ. ದೇಹವನ್ನ ನೀಡಿರ್ತಕ್ಕಂಥ ತಂದೆ ತಾಯಿಗಳು ಕರ್ತವ್ಯ ಸಹಿತವಾಗಿರ್ತಾರೆ, ನಿಮಿತ್ತವಾಗಿರ್ತಾರೆ. ದೇಹವನ್ನ ಕೊಟ್ಟಂತಹ ತಂದೆ ತಾಯಿಗಳು ಕರ್ತವ್ಯ ಸಹಿತ ಮತ್ತು ನಿಮಿತ್ತವಾಗಿರ್ತಾರೆ ಮನುಷ್ಯ ಹುಟ್ಟಲಿಕ್ಕೆ ಕರ್ಮ ಫಲಗಳ ಅನುಸಾರವಾಗಿ. ಆದರೆ ಆತ್ಮ ಎಂಬತಕ್ಕಂಥದ್ದೇನಿದೆ ಅವಿನಾಶಿ. ಆತ್ಮದ ಉತ್ಪತ್ತಿಯನ್ನ ಮಾಡಿರ್ತಕ್ಕಂಥದ್ದು ಆ ಭಗವಂತ. ಆತ್ಮದಾತ್ರಿ, ಆತ್ಮದಾತೃ ಎಂದು ನಾವು ಕರೀತೇವೆ. ಆತ್ಮದಾತ್ರಿ ಅಂದ್ರೆ ಜಗನ್ಮಾತೆ, ಆತ್ಮದಾತೃ ಪರಬ್ರಹ್ಮ ಪರಮಾತ್ಮ. ಹಾಗಾಗಿ ಅವರು ಮನುಷ್ಯನ ರೂಪದಲ್ಲಿರ್ತಕ್ಕಂಥ ತಂದೆ ತಾಯಿ ಕೊಟ್ಟಿರ್ತಾರಲ್ವಾ, ಆಗ ಅವ್ರಿಗೆ ನೋವಾಗೋದಿಲ್ವಾ? ಈ ತಂದೆ ತಾಯಿ ಕೂಡ ಪಡ್ಕೊಬಿಟ್ಟಿರ್ತಾರೆ, ಅವರು ಭಗವಂತನ ಕಡೆಗೆ ಜೀವಗಳು ಹೋಗ್ಬಿಟ್ರೆ ಇವ್ರಿಗೆ ನೋವಾಗೋದಿಲ್ವಾ? ಇಲ್ಲಿ ಇಂತಹ ಭಾವನಾತ್ಮಕ ಸ್ಥಿತಿಯನ್ನು ಭಗವಂತ ಇಟ್ಟಿದ್ದ ನೋಡಿ, ಎಲ್ಲೋರು ಎಲ್ಲೋರು. ಆದ್ರೂ ಕೂಡ ಯಾವಾಗ ಜೀವ ಆಧ್ಯಾತ್ಮಿಕವಾಗಿ ಹೋಗುತ್ತೆ ಆಗ ಭಗವಂತನ ಪಾಲಾಗತ್ತೆ. ಅವರು ಖುಷಿ ಪಡ್ತಾರೆ, ನನ್ನ ಸಂತಾನ ನನ್ನ ಹತ್ರ ಬಂತ. ಯಾವಾಗ ಭೌತಿಕವಾಗಿ ದೇಹಗಳ ಮಧ್ಯೆ ಬದುಕುತ್ತೆ, ಹುಟ್ಟುತ್ತೆ, ಆಗ ಈ ದೇಹದ ತಂದೆ ತಾಯಿಗಳು ಖುಷಿ ಪಡ್ತಾರೆ, ಆತ್ಮದ ತಂದೆ ತಾಯಿಗಳು ನೋವು ಪಡ್ತಾರೆ, ಅಲ್ಲಿಗೆ ಹೋಗ್ಬಿಟ್ಟೈತಿ. ಹೀಗಿರ್ತಕ್ಕಂತಹ ಸಂದರ್ಭ ಒಂದು ರಚನೆ ಏನಿದೆ ಈ ಭಾವ, ಈ ಜಗತ್ತಿನಲ್ಲಿ ಯಾವುದು ಕಷ್ಟ ಅಂದ್ರೆ ಮನುಷ್ಯ ಹುಟ್ಟಬಹುದು, ಮನುಷ್ಯ ತನಗೆ ಇಷ್ಟ ಬಂದಿದ್ದನ್ನು ಸಂಪಾದನೆಯನ್ನು ಕೂಡ ಮಾಡ್ಬೋದು. ಆದ್ರೆ ಈ ಭಾವ ಎಂತಕ್ಕಂಥ ರಚನೆ ಮಾಡಿದಾರಲ್ಲ, ಇದನ್ನು ದಾಟಿ ಹೋಗಲಿಕ್ಕೆ ಭವ ವೈದ್ಯ, ಭವರೋಗ, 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 ರೋಗ, ರೋಗ ಇದು ಭವರೋಗ. ಹಾಗಾಗಿ ಈ ರೋಗಕ್ಕೆ ಚಿಕಿತ್ಸಕ ಶಿವಪ್ಪ, ಭವರೋಗ ವೈದ್ಯ. ಈ ಭವಬಂಧನದಿಂದ ಬಿಡುಗಡೆಯನ್ನ ಕೊಡ್ಬೇಕಂದ್ರೆ ಚಿಕಿತ್ಸಕ ಅದು ಕೊಡ್ಬೇಕು. ಯಾಕೆಂದ್ರೆ ನಿಜ ಸತ್ಯ, ಜೀವನದ ನಿಜ ಸತ್ಯ, ಜೀವನದ ನಿಜ ಸತ್ಯ ಯಾವಾಗ ಗೊತ್ತಾಗುತ್ತೆ? ಹಾಗಾದ್ರೆ ಭೌತಿಕ ಜೀವನ ಮಾಡುವಾಗ ಗೊತ್ತಾಗೋದಿಲ್ಲ, ಸ್ವಲ್ಪ ಪ್ರಮಾಣ ಗೊತ್ತಾಗುತ್ತೆ. ಆದ್ರೆ ಯಾವಾಗ ಜೀವ ಆಧ್ಯಾತ್ಮಿಕ ವಿಭಾಗಕ್ಕೆ ಬರುತ್ತೆ, ಆಗ ದೇಹ ಸತ್ಯವಲ್ಲ, ಮಾತು ಸತ್ಯವಲ್ಲ, ಮನ ಸತ್ಯವಲ್ಲ, ಜೀವ ಸತ್ಯವಲ್ಲ, ಜೀವನ ಸತ್ಯವಲ್ಲ, ಆತ್ಮವೇ ಸತ್ಯ ನಿತ್ಯ, ಪರಮಾತ್ಮನೇ ಸತ್ಯ ನಿತ್ಯ. ಜಗತ್ ಸೃಷ್ಟಿ ಅಸತ್ಯ, ಜಗತ್ ಸೃಷ್ಟಿಕರ್ತ ಸತ್ಯ ಅನ್ನುವ ಜ್ಞಾನ ಕೊಡ್ತಾರೆ. ಈ ಜ್ಞಾನ ಸಿಕ್ಕಂತಹ ಸಂದರ್ಭದಲ್ಲಿ ಈ ಭವರೋಗ ಎಂಬತಕ್ಕಂಥದ್ದೇನಿದೆ ಇದು ದೂರವಾಗತ್ತೆ, ಈ ರೋಗಕ್ಕೆ ಚಿಕಿತ್ಸೆ ಸಿಗತ್ತೆ. ಆ ಸಂದರ್ಭದಲ್ಲಿ ದೇಹದ ಜೀವಗಳು ಭಗವಂತನ ಸಂತಾನ ಅನ್ನೋದು ಗೊತ್ತಾಗ್ಬಿಡುತ್ತೆ. ಆತ್ಮರೂಪದಲ್ಲಿ ಇರ್ತಕ್ಕಂಥವರು ಶಾಶ್ವತ, ಖುಷಿ ಪಡ್ತಕ್ಕಂಥ ವಿಷಯ. ಅವಿನಾಶಿ ತಂದೆ ತಾಯಿ. ದೇಹ ಇರೋರು ಹಾಗಿರೋದಿಲ್ಲ, ಅವ್ರಿಗೂ ಜೀವ ಇದೆ, ಜೀವನ ಇದೆ. ಹಾಗಾಗಿ ಭಾವನೂ ಕೂಡ ಆ ರೀತಿಯಾಗಿ ಇಟ್ಕೋತಾರೆ. ಅಂತ ಸಂದರ್ಭದಲ್ಲಿ ಏನಾಗುತ್ತೆ ಸ್ವಲ್ಪ ಗಮನಿಸಿ. ಯಾರ ಮಕ್ಳಿರ್ತಾರಾ, ಅವ್ರೇನಾರು ಆಧ್ಯಾತ್ಮಿಕವಾಗಿ ಹೋಗ್ತೀನಿ ಅಂದ್ರೆ ಜೀವಗಳಿಗೆ ತೊಳಲಾಟ ಬಳಲಾಟ. ಯಾವ ಜೀವಗಳಿಗೆ? ಅವು ಕೂಡ ಜೀವನೇ, ತಂದೆ ತಾಯಿಯಾಗಿಯೇ ಬಂದಿರ್ತಾವೆ. ಅವು ಇನ್ನೊಂದು ತಂದೆ ತಾಯಿನ ಬಂದಿರ್ತಾವೆ, ಅವು ಇನ್ನೊಂದು ತಂದೆ ತಾಯಿ, ಹಿಂಗೆ ಸರಪಳಿ. ಆದಾಗ್ಯೂ ಕೂಡ ಜೀವಕ್ಕೆ ವೇದನೆ. ಸಂತಾನ ರೂಪದಲ್ಲಿ ನೋಡ್ತಾ ಇರ್ತಾರೆ, ಎಲ್ಲ ಒಂದೇನೆ ನಾವು. ಆದ್ರೆ ಅವರನ್ನೇ ಅವರ ರೂಪದಲ್ಲಿ ನೋಡಿದ್ರು ಕೂಡ ವಿಭಜನೆಯಾದಾಗ, ದೈವದತ್ತ ಹೋಗ್ತಾವೆ ಅಂದಾಗ ಅವುಗಳಿಗೂ ದುಃಖ, ಭವರೋಗ ಉತ್ಪನ್ನವಾಗತ್ತೆ. ಹಾಗೆ ಆತ್ಮದ ತಂದೆ ತಾಯಿಗಳಿಂದ ಇಲ್ಲಿ ಬಂದಾಗ ಅವರಿಗೂ ಭಾವ ರೋಗ ಬಂದ್ಬಿಡುತ್ತೆ. ಮಕ್ಳಿಂಗಾದ್ರಂತ ಆ ಕಡೆ ಅವ್ರ ಸಂಕಟ, ಈ ಕಡೆ ಇವ್ರ ಸಂಕಟ. ಅಯ್ಯೋ, ತಂದೆ ತಾಯಿ ಇರೋರು ಅವ್ರಿಗಲ್ವಾ, ಅವ್ರ ತಂದೆ ತಾಯಿಗೆ ಸಂಬಂಧಪಟ್ಟಂತೆ ಇದು ಭವರೋಗ. ಹೀಗೆ ಎಲ್ಲ ಚೈನನ್ನ ನಾವು ನೋಡೋದಾದ್ರೆ ಅಜ್ಜ, ತಾತ, ತಾತಿ, ಅಜ್ಜ, ಅಜ್ಜಿ, ಅಪ್ಪ, ಅಮ್ಮ, ಈಗ ತಂದೆ ತಾಯಿ ಇರೋರು ಅವ್ರಿಗಲ್ವಾ, ಅವ್ರ ತಂದೆ ತಾಯಿಗೆ ಸಂಬಂಧಪಟ್ಟಂತೆ ಇದು ಭವರೋಗ.
ಹೀಗೆ ಎಲ್ಲ ಚೈನನ್ನ ನಾವು ನೋಡೋದಾದ್ರೆ ಅಜ್ಜ ತಾತ ತಾತಿ ಅಜ್ಜ ಅಜ್ಜಿ ಅಪ್ಪ ಅಮ್ಮ ಈಗ ನೋಡೋದಾದ್ರೆ ಅವ್ರು ಅವ್ರ ಜೊತೆ ಭವರೋಗ, ಅವ್ರು ಅವ್ರ ಜೊತೆ ಭವರೋಗ, ಹಿಂಗ್ ಬಿಟ್ಟು ಯಾಕೆ ಭಗವಂತನ ಜೊತೆ ಹೋಗ್ತಾರೆ? ಆಗ ಇಲ್ಲೊಂದು ಭವರೋಗ, ಅಲ್ಲಿ ಭಗವಂತನಿಂದ ಯಾರು ಮನುಷ್ಯನ ಜೊತೆ ಬರ್ತಾರೆ ಅಲ್ಲೊಂದು ಭವರೋಗ. ಹಾಗಾಗಿ ಜಗತ್ತಿನಲ್ಲಿ ತುಂಬಾ ಕಷ್ಟ ಸಾಧ್ಯ ಅಂದ್ರೆ ಯಾವುದು ಗೊತ್ತಾ? ಈ ಭವಬಂಧನ, ಭವರೋಗದಿಂದ ಹೊರಗೆ ಬರೋದು. ಹಾಗಾಗಿ ಜೀವಗಳು ನನ್ನಂತೆಯೇ ಅದು ಜೀವ ಅಂತ ಗೊತ್ತಿದ್ರು ಭಾವದಲ್ಲಿ ಸಿಲುಕಿ ಬಳಲ್ತಾವೆ ಜೀವಗಳಿಂದ ದೂರ ಆಗೋದಕ್ಕೆ. ಗಮನಿಸಿ, ಎಲ್ಲ ಜೀವಗಳು ಒಟ್ಟೆ ಬಂದಿರೋದು ಆತ್ಮಗಳ ರೂಪದಲ್ಲಿ, ಇಲ್ಲಿ ಡಿವೈಡ್ ಆಗಿರೋದು. ಹಾಗಾಗಿ ಯಾವುದೇ ರೂಪದಲ್ಲಿ ಅದು ಭಗವಂತನ ಜೊತೆಗೆ ಹೋಗ್ತೀನಿ ಅಂದ್ರೆ ಭಗವಂತನಿಂದ ಈ ದೇಹಗಳ ಜೊತೆಗೆ ಬರ್ತೀನಿ ಅಂತಂದ್ರೂ ಭಗವಂತನೂ ಕೂಡ ಬಾವು ಬಾಗಿದ್ದಾಗ್ತಾರೆ. ಯಾಕೆಂದ್ರೆ ಭಗವಾನ್ ಭಾವಕ್ಕೆ ಭೂಕೆ ಹೇ ಅಂದ್ರೆ ಭಗವಂತ ಭಾವಗಳಿಗೆ ಹಸ್ತಿರ್ತಾರೆ, ಜಗತ್ತೆಲ್ಲ ಅವ್ರದ್ದೇ, ಜೀವಗಳು ಅವ್ರದ್ದೇ. ಹಾಗಾಗಿ ಭಾವ ಬೇಕಲ್ವ, ಭಾವ ಭಾವ ಭಾವನೆ. ಆದ್ರೆ ಹಸಿವಿರುತ್ತಂತ ಭಗವಂತನಿಗೆ ಇನ್ನೇನೂ ಹಸಿವಿರೋದಿಲ್ಲ. ಅವರು ದೇಹರೂಪಿ ದೇಹಗಳ ಜೊತೆಗೆ ಬಂದ್ಬಿಟ್ರೆ ಮಕ್ಕಳಾಗಿ ಆಗ ಅವ್ರಿಗೆ ಎಷ್ಟು ನೋವಾಗುತ್ತಲ್ವ. ಇವರು ಜೀವಗಳು ಪಡ್ಕೊಂಡಿರ್ತಾವೆ, ಇದನ್ ಬಿಟ್ಟು ಅವ್ರ ಹತ್ರ ಹೋದಾಗ ಇವ್ರಿಗೆ ಎಷ್ಟು ಬಾಧೆ ಆಗುತ್ತಲ್ವ. ಈ ಭಾವ ಇದೆಯಲ್ಲ, ಈ ಜಗತ್ತಿನಲ್ಲಿ ಬಲುಗಟ್ಟಿ, ಇದನ್ನ ಭೇದಿಸೋದಕ್ಕೆ ಭಗವಂತನೇ ಆಗ್ಬೇಕು. ಹಾಗಾಗಿ ಈ ಭವರೋಗದ ನಿರ್ಮೂಲನೆಗೆ ಭಗವಂತನ ಕೃಪೆ ಎಂಬತಕ್ಕಂಥದ್ದು ಯಾರಿಗ್ ಬೇಕು? ಮಕ್ಕಳಿಗೂ ಬೇಕು, ತಂದೆ ತಾಯಿಗೂ ಬೇಕು, ಆತ್ಮರೂಪಿ ಇರ್ತಕ್ಕಂತಹ ಭಗವಂತ ಏನಿದ್ದಾರೆ ಅವರಿಗೂ ಬೇಕು. ಆ ಸಂದರ್ಭದಲ್ಲಿ ಸಮ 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 ಆಗ ಮಾತ್ರ ಸರಿಯಾಗತ್ತೆ. ಆದ್ರೆ ಯಾವಾಗ ಮನುಷ್ಯ ಸ್ಥಿತಿಯಲ್ಲಿ ಅಲ್ಲಿ ಇಲ್ಲಿ ಅವರ ಜೊತೆ ನಮ್ಮ ಜೊತೆ ಎಂಬತಕ್ಕಂಥದ್ದಿರುತ್ತೆ, ಆಗ ಭವರೋಗ ಇದ್ದೇ ಇರುತ್ತೆ. ಯಾವಾಗ ಎಲ್ಲ ಜಾಗೃತ ಸ್ಥಿತಿ ಇರುತ್ತೆ ಆಗ ಭವರೋಗ ಇರೋದಿಲ್ಲ. ಆದ್ರೂ ಕೂಡ ಭಗವಂತ ಇಲ್ಲಿ ಇಟ್ಟಿದ್ದಾನೆ ಭವ ಭಾವನೆಗಳನ್ನ. ಹಾಗಾಗಿ ಈ ಒಂದು ರೋಗ ಎಂಬತಕ್ಕಂಥದ್ದು ದೇಹರೂಪಿ ತಂದೆ ತಾಯಿಗಳಿಗೂ ಆತ್ಮರೂಪಿ ತಂದೆ ತಾಯಿಗಳಿಗೂ ಕೂಡ ಇರುತ್ತೆ. ಇದರಲ್ಲಿ ಜೀವರೂಪಿ ಮಗು ಯಾವ್ದಿರುತ್ತೆ, ಮಕ್ಳು ಯಾರು ಇರ್ತಾರೆ ಅವ್ರಿಗೆ ಗೊತ್ತಾಗೋದು ಜಾಗೃತಿ ಆದ್ರೆ ಹೇಗಾಗತ್ತೆ ಅಂತ ಹೇಳಿ. ಆದ್ರೆ ಭಕ್ತಿಯಿಂದ ಇಂತಹ ಎಲ್ಲ ಸ್ಥಿತಿಯನ್ನು ದೂರಗೊಳಿಸ್ಕೊಳ್ಳಿ. ಜಗನ್ಮಾತೆ ಭಕ್ತಿ ದೇವಿ ಅವಳ ಅನುಗ್ರಹ ಇದ್ದರೆ ಮಕ್ಕಳ ರೂಪದಲ್ಲಿರುವ ಜೀವ, ತಂದೆ ತಾಯಿ ರೂಪದಲ್ಲಿರುವ ಜೀವ, ಆತ್ಮ ರೂಪದಲ್ಲಿರುವ ಭಗವಂತ ಮೂರು ಒಂದೇ ದಾರದಲ್ಲಿ ಕಾಣ್ತಾರೆ. ಭೂತ, ವರ್ತಮಾನ, ಭವಿಷ್ಯ. ಇವು ಹೇಗೆ ಒಂದೇ ದಾರದಲ್ಲಿದ್ದಾವೆ ಜೊತೆ ಜೊತೆ ನೋಡಿ. ಈಗ ನಾನು ಮಾತಾಡ್ತಾ ಇದ್ದೇನೆ, ಭೂತಕಾಲ ಆಯ್ತದು. ಈಗ ನಾನು ಮಾತಾಡ್ತೀನಿ, ಇದು ವರ್ತಮಾನ. ಮತ್ತು ಮುಂದಕ್ಕೆ ಬರೋದಿದ್ದೆ ಅದು ಭವಿಷ್ಯತ್ ಕಾಲ. ಮೂರು ಜೊತೆಗೆ ಸಾಕ್ತದೆ, ಒಂದನ್ನು ಬಿಟ್ಟು ಒಂದೇ ಕೈ ಹಿಡ್ಕೊಂಡೇ ಇದ್ದಾವೆ. ಈ ಕಡೆ ಭೂತ ಆಯ್ತಾಯ್ತೆ, ಈ ಕಡೆ ವರ್ತ ಆಯ್ತಾಯ್ತೆ, ಈ ಕಡೆ ಭವಿಷ್ಯತ್ ಆಯ್ತಾಯ್ತೆ ಬರ್ತೈತೆ. ಅಂದ್ರೆ ಜೊತೆ ಜೊತೆಗಿದ್ದಾವೆ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ. ಹಾಗೆಯೇ ಆತ್ಮ, ಮಕ್ಕಳು, ಪರಮಾತ್ಮ. ಆತ್ಮ ತಂದೆ ತಾಯಿ, ದೇಹರು, ಜೀವಿಗಳು ಏಕಕೋನದಲ್ಲಿದ್ದಾಗ ಈ ಭವರೋಗ ನಷ್ಟ ಆಗುತ್ತೆ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಮಾಡೋ ಸಮಸ್ಯೆ ತಂತ ಪಕ್ಷ ಮಾಡುವಂತ ಮತ್ತು ಸಮಸ್ಯೆ ತಂತ ಪಕ್ಷ ದುಃಖದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದು ಸ್ಮಿತ ಒಂದು ಮಾರ್ಕೆಟ್ ಇಟ್ಕೊಳ್ಳೋದು ಮನೆಗೆಲ್ಲ ಆರ್ತಕ್ಕಂಥ ಕಾರ್ಯವನ್ನು ಮಾಡಿ ಧ್ಯಾನ ಅಭ್ಯಾಸವನ್ನು ಮಾಡೋಕ್ಕಂಥವ್ರು ಕೂಡ ಈ ಒಂದು ಪೌಡರ್ನ ಬಳಸ್ಕೊಂಡು ಸದುಪಯೋಗ ಪಡೆಯಬಹುದು. ಎರಡನೇದಾಗಿ ಪೌಡರ್ ಇದೆ, ಅದರಲ್ಲಿ ಲಕ್ಷ್ಮೀ ಕೃಪಾ ಪ್ರಾಪ್ತಿ ದುಃಖ ಪೌಡ್ರು, ಹಣಕಾಸಿನ ಅರ್ಜಿಗೆ ಸಂಬಂಧಪಟ್ಟಂತೆ ಈ ಒಂದು ಪೌಡರ್ನ ಬಳಸಬಹುದು. ಎರಡನೇದಾಗಿ ಆಯಿಲ್ ಇದೆ, ಹಾಗೆಯೇ ಆತ್ಮಕ್ಕೆ ಸಂಬಂಧಪಟ್ಟಂತೆ ದೇಹದಲ್ಲಿ ರೋಗ ರುಜಿನಿಯಾಗಿದ್ದರೆ ಸಮಸ್ಯೆ ನಿವಾರಣೆಗೆ phone number six three six four two zero five zero seven ಏಯ್ಟೀನ್ವರೆಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಾಗೆ ಹಸ್ತ ಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟ ಕಾನೂನಾತ್ಮಕ ವಿಷಯಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳ ಬಗ್ಗೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇದ್ರೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ, ವಿಜಯದುರ್ಗ ಅಪರಾಜಿತ ಚಾನಲ್ ಆ ಒಂದು ಚಾನಲ್ ಕೂಡ ವೀಕ್ಷಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.